ಶಿಕ್ಷಣ ಹೆಚ್ಚಾದಂತೆ ನಮ್ಮೆಲ್ಲ ತಿಳುವಳಿಕೆಗಳು, ಪ್ರಪಂಚವನ್ನೇ ಅರ್ಥ ಮಾಡಿಕೊಳ್ಳುವ ತಿಳುವಳಿಕೆಗಳು ನಮ್ಮ ಕಣ್ಣ ಮುಂದೆ ಬಂದ ಹಾಗೆ ಅಸಮಾನತೆಯ ಕಂದರಗಳು ಕೂಡ ದೊಡ್ಡದಾಗಿ ಬಾಗಿಲು ತೆಗೆದುಕೊಳ್ಳುತ್ತಿರುವ ಸ್ಥಿತಿ ನಿರ್ಮಾಣ ಆಗಿದೆ. ಭಾಗವತರು ಸಾಂಸ್ಕೃತಿಕ ಸಂಘಟನೆ ಪ್ರೊಫೆಸರ್ SGS 78 ಕಾರ್ಯಕ್ರಮವನ್ನು ಇಂದು ಈಗಾಗಲೇ ಉದ್ಘಾಟನೆಗೊಂಡಿದೆ. ಉದ್ಘಾಟನೆಯನ್ನು ನೆರವೇರಿಸಿರುವ ನಮ್ಮೆಲ್ಲರ ಪ್ರೀತಿಯ ಮತ್ತು ಹೆಮ್ಮೆಯ ಸಂಗೀತ ನಿರ್ದೇಶಕರಾದ ಹಂಸಲೇಖ ಅವರು ಈ ಕಾರ್ಯಕ್ರಮವನ್ನು ತಮ್ಮದೇ ವಿಶಿಷ್ಟವಾದ ಧಾಟಿಯಲ್ಲಿ ಉದ್ಘಾಟನೆ ಮಾಡಿದ್ದಾರೆ. ಕಾರ್ಯಕ್ರಮದ ಪ್ರಾಸ್ತಾವಿಕ ಮಾತುಗಳನ್ನು Siddaramaiah ನವರ ಸಮಗ್ರ ಬರಹಗಳನ್ನು ಕುರಿತಂತೆ ಹಿರಿಯ ಮಿತ್ರರಾದ ಅಗ್ರಹಾರ ಕೃಷ್ಣಮೂರ್ತಿಯವರು ಬಹಳ ಸುದೀರ್ಘವಾಗಿಯೇ ನಡೆಸಿಕೊಟ್ಟಿದ್ದಾರೆ. Siddaramaiah ನವರು ಈ ಕಾರ್ಯಕ್ರಮದ ಪೂರ್ಣ ವಿವರಗಳನ್ನು ತಿಳ್ಕೊಳ್ಳೋದು ಮತ್ತು ಅವರ ಬಗ್ಗೆ ಅವರೇ ಕೇಳ್ಕೊಳ್ತಕ್ಕಂಥ ಅವಕಾಶ ಅವರಿಗೆ ಸಿಕ್ಕಿದೆ. ಇದನ್ನು ಆಗ ಮಾಡಿರುವವರು ಒಂದು ರೀತಿ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಸಾಹಿತ್ಯ ಸೇವೆಯನ್ನು ಮಾಡ್ತಿರ್ತಕ್ಕಂಥ ರೇವಣ್ಣ ಅವರು. ನಾನು ಭಾಳ ಸಾರಿ ಇದನ್ನು ಅವರಿಗೆ ಹೇಳಿದ್ದೇನೆ. ಈ ರೀತಿಯ ಚರ್ಚೆಗಳನ್ನು ಏರ್ಪಡಿಸಿ ತಮ್ಮ ಆಸೆ ಏನಿದೆ, ಹೊಸ ತಲೆಮಾರಿಗೆ ನಮ್ಮ ಹಿಂದಿನ ತಲೆಮಾರನ್ನು ಪರಿಚಯ ಮಾಡಿಕೊಡುವ ಕೆಲಸವನ್ನು ಮಾಡಬೇಕು ಅನ್ನುವ ಸದಾಶಯ ಕೂಡಬೇಕು ಅಂತಾದರೆ ಹೊಸ ತಲೆಮಾರಿನವರು ಇಂಥ ಕಾರ್ಯಕ್ರಮದಲ್ಲಿ ಹೆಚ್ಚು ಭಾಗವಹಿಸುವಂಥ ಕೆಲಸ ಕೂಡ ಆಗಬೇಕು. ಬಟ್ ಭಾಳ ಬಿಳಿ ತಲೆಗಳೇ ಹೆಚ್ಚು ಕಾಣ್ತಾ ಇವೆ ಇಲ್ಲಿ, ಕೆಲವು ಕಲ್ಲರ್ ಹಾಕಿರೋ ತಲೆಗಳು ಬಿಟ್ಟರೆ. ಬಟ್ ಹೊಸ ತಲೆಮಾರು ಬಂದರೆ ನಿಮ್ಮ ಆಶಯ ಸಂಪೂರ್ಣವಾಗಿ ಅದು ಪ್ರೇರಣೆ ಆಗುತ್ತೆ. ಪ್ರೇರಣೆ ಅಷ್ಟೇ ಅಲ್ಲ, ನಮ್ಮ ಹಿಂದಿನ ತಲೆಮಾರಿನ ಹೆಮ್ಮೆ ಯಾವ ಥರದ್ದು ಅನ್ನೋದು ಅವರಿಗೆ ಅವರ ಪರಿಜ್ಞಾನಕ್ಕೆ ಬರ್ತದೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. Siddaramaiah ನವರು ನನಗಿಂತಲೂ ಭಾಳ ಹಿರಿಯರು. ಕಾವ್ಯ ಕುಸುರಿಯಲ್ಲಿ ನಾವೆಲ್ಲ ಒಂದೇ ರೀತಿಯ ಪಯಣಿಗರು. 1972ರಲ್ಲಿ ಮೊದಲ ಸಂಕಲನವನ್ನು ತಂದ ಕವಿ ಈಗಾಗಲೇ ಅಗ್ರಾರ್ ಅವರು ಹೇಳಿದಾಗೆ ಗಾಲ್ಫ್ ಉಬ್ಬಿನ ಮೇಲೆ ಸಂಕಲನ 1982ರಲ್ಲಿ ಪ್ರಕಟವಾದದ್ದು. ಈವರೆಗೆ ಸುಮಾರು 15 ಕವಿತಾ ಸಂಕಲನಗಳನ್ನು ಪ್ರಕಟ ಮಾಡಿದ್ದಾರೆ. ಕವಿ 78ರಲ್ಲಿಯೂ ನಿರ್ಗಮಿಸಿಲ್ಲ, ಕಾವ್ಯ ಕುಸುರಿಯನ್ನು ಕೈಬಿಟ್ಟಿಲ್ಲ, ನಿರಂತರವಾಗಿ ಬರೆಯುವ ಪ್ರಕ್ರಿಯೆಯನ್ನು ನಡೆಸ್ತಾ ಇದ್ದಾರೆ. ಇದು ಬಹಳ ವಿಶೇಷವಾದ ಮತ್ತು ಯಾವ ಕವಿಯಾದರೂ ಹೀಗೆ ತನ್ನ ಕೊನೆಯ ಕ್ಷಣದವರೆಗೆ ಕಾವ್ಯವನ್ನು ಬರೆಯುತ್ತೇನೆ ಎನ್ನುವ ಅಚಲವಾದ ನಂಬಿಕೆ ಇದೆಯಲ್ಲ, ಅದೇ ಕವಿಯ ಬಹುಮುಖ್ಯವಾದ ಲಕ್ಷಣ ಅಂತ ನಾನು ಭಾವಿಸಿಕೊಂಡಿದ್ದೇನೆ. ಇವರ ಕಾವ್ಯದ ಮೂಲ ವಸ್ತು, ಮೂಲ ದ್ರವ್ಯ ಒಂದು ದಟ್ಟವಾದ ಗ್ರಾಮೀಣ ಬದುಕು, ಎರಡನೇದು ನಮ್ಮ ಜಾನಪದ ಕಾವ್ಯದ ಹರಳು ಮತ್ತು ತಮ್ಮ ವೈಯಕ್ತಿಕ ಬದುಕಿನ ಶೋಧವನ್ನು ತೀವ್ರವಾಗಿ ತಮ್ಮ ಕಾವ್ಯದಲ್ಲಿ ಅಂದಿನಿಂದ ಇಂದಿನವರೆಗೆ, ಈ ಕ್ಷಣದವರೆಗೆ ಕೂಡ ಅವರು ಅದನ್ನೇ ಮಾಡ್ತಾ ಬರ್ತಾ ಇದ್ದಾರೆ ಅನ್ನೋದು ಬಹಳ ಸಂತಸದ ಸಂಗತಿ ಅಂತ ನಾನು ಭಾವಿಸಿಕೊಂಡಿದ್ದೇನೆ. ಅವರೇ ಬರೆದುಕೊಂಡಿರುವ ಮಾತುಗಳಲ್ಲಿ ಹೀಗೆ ಹೇಳ್ತಾರೆ: ಕುರಿ ಆಡುಗಳ ಜೊತೆ ಕಾಡಿನಲ್ಲಿ ನಾನು ನಿಂತ ಈ ನಾಡಿಗರ ಸಿಮೆಂಟಿನ ಬಯಕೆಗಳಲ್ಲಿ ಭಸ್ಮವಾದವನೇ, ಕಳೆದ ಕೊಳಲಿನ ನನ್ನೊಳಗೆ ಕಾಡುವವನೇ ಹೇಳು. ಒಂದು ಕಾಲ 70ರ ದಶಕ ಕನ್ನಡದಲ್ಲಿ ಅನೇಕ ಗ್ರಾಮೀಣ ಪ್ರತಿಭೆಗಳನ್ನು ಸಾಹಿತ್ಯ ಲೋಕಕ್ಕೆ ತಂದ ಕಾಲಮಾನ ಅದು. ಆ ಕಾಲಮಾನದಲ್ಲಿ ಸಾಹಿತ್ಯ ಬರೆಯುವವರು ಯಾರೋ ಎಲ್ಲ ಅನುಕೂಲಗಳು ಇರುವವರು ಅನ್ನುವ ಮಾತಿತ್ತು, ಮೊದಲ ತಲೆಮಾರಿನ ಅಕ್ಷರ ಬಲ್ಲವರು ಅನ್ನುವ ಕಾಲ ಇತ್ತು. 70ರ ದಶಕ ಅನೇಕ ಹೊಸ ಚಿಂತಕರನ್ನು, ಹೊಸ ಬರಹಗಳನ್ನು ಮಾಡುವವರನ್ನು ಮುನ್ನೆಲೆಗೆ ತಂದು ನಿಲ್ಲಿಸಿದ ದಶಕ ಅದು ಅಂತ ನಾನು ಅಂದ್ಕೊಂಡಿದ್ದೇನೆ. ಆ ಕಾಲಕ್ಕೆ ಕಾರಣ ಕೂಡ ಇದೆ. ಕಾರಣ ಏನು ಅಂದರೆ, ಸ್ವಾತಂತ್ರ್ಯ ಬಂದ ಮೇಲೆ ಎಲ್ಲ ಸಮುದಾಯಗಳಿಗೆ ಶಿಕ್ಷಣ ಸಿಗೋದಕ್ಕೆ ಆರಂಭ ಆಯಿತು. ಆ ಶಿಕ್ಷಣದ ಪರಿಣಾಮವಾಗಿ ಅವರು ಲೋಕವನ್ನು ಅರ್ಥ ಮಾಡಿಕೊಳ್ಳುವ ಹೊತ್ತಿಗೆ 47ರಿಂದ 70ರ ದಶಕಕ್ಕೆ ಬರುವ ಹೊತ್ತಿಗೆ ಹೊಸ ಹೊಸ ಸಮುದಾಯಗಳು ಶಿಕ್ಷಣಕ್ಕೆ ತಮ್ಮನ್ನು ತಾವು ತೆರೆದುಕೊಂಡಿದ್ದವು. ಹಾಗೆ ತೆರೆದುಕೊಂಡ ಸಮುದಾಯಗಳು ಈಗಾಗಲೇ ಕನ್ನಡದಲ್ಲಿ ಪ್ರಚಲಿತವಿದ್ದ ಅಥವಾ ಪಾರಂಪರಿಕವಾಗಿ ರಚನೆಯಾಗುತ್ತಿದ್ದ ಸಾಹಿತ್ಯದ ಜೊತೆಗೆ ತಮ್ಮನ್ನು ಗುರುತಿಸಿಕೊಳ್ಳದೆ ತಮ್ಮ ಅನುಭವಗಳನ್ನು ಬರೆಯುವ ಮೊದಲ ಕೆಲಸವನ್ನು ಮಾಡೋದಕ್ಕೆ ಆರಂಭ ಮಾಡಿದರು. ಇದು ಬಹಳ ಮಹತ್ವದ ಹೆಜ್ಜೆ ಇದು ಕನ್ನಡದಲ್ಲಿ. ತಮ್ಮ ಅನುಭವಗಳನ್ನು ಬರೆಯುವ ಕಾರಣದಿಂದಾಗಿಯೇ ಹೊಸ ಹೊಸ ಚಿಂತನೆಗಳು, ಹೊಸ ಲೋಕಗಳು ಕನ್ನಡ ಸಾಹಿತ್ಯಕ್ಕೆ ಬರುವುದಕ್ಕೆ ಆರಂಭ ಆದವು.
ಕನ್ನಡ ಸಾಹಿತ್ಯದ ಕಾವ್ಯ ಧರ್ಮವೇ ಅದಲು ಬದಲಾಗುವ ಸನ್ನಿವೇಶ ನಿರ್ಮಾಣವಾಯಿತು. ಮೊದಲಿಗೆ ಸಿದ್ಧಲಿಂಗಯ್ಯ ಅವರು ಬರೆದಂಥ ಇಕ್ಕರ್ಲ ಒದಿರ್ಲ ಈ ನನ್ನ ಮಕ್ಕಳ ಚರ್ಮ ಎಬ್ಬರ್ಲ ಅನ್ನುವ ಸಾಲುಗಳಿಗೆ ಯಾವ ಕಾವ್ಯ ಮೀಮಾಂಸೆಯೂ ಕೆಲಸ ಮಾಡದಾಯಿತು. ಕಾವ್ಯ ಮೀಮಾಂಸೆಯ ತಬ್ಬಿಬ್ಬಾಗುವ ಸ್ಥಿತಿ ನಿರ್ಮಾಣ ಆಯಿತು. ಮೊದಲ ಬಾರಿಗೆ ಹೀಗೆ ಕುರಿ ಕಾಯುವವನು, ಆಡು ಕಾಯುವವನು, ಅವರ ಜೊತೆಯಲ್ಲಿ ಕಾಡಿನಲ್ಲಿ ನಿಂತವನು, ಆಧುನಿಕ ಲೋಕದ ಪರಿಚಯವೇ ಇಲ್ಲದವನು, ಈ ಸಿಮೆಂಟಿನ ಆಧುನಿಕ ನಗರವನ್ನು ನೋಡಲಾಗದವನು ಮೊದಲ ಬಾರಿಗೆ ಬರೆಯೋದಕ್ಕೆ ಆರಂಭ ಮಾಡಿದಾಗ ಅವನ ಕಾವ್ಯದ ತಿರುಳು ನಮ್ಮ ಕಾವ್ಯದ ತಿರುಳಿನಂತೆಯೇ ನನ್ನ ಸ್ವತಃ ನಾನು ಏನನ್ನ ಹೇಳಬೇಕು ಅಂತಿದ್ದೀನಿ ಅಂತ ಹೇಳೋದಕ್ಕೆ ಆರಂಭ ಮಾಡಿದ್ದು ಬಹಳ ಮಹತ್ವದ ಸಂಗತಿ ಅಂತ ನಾನು ಭಾವಿಸಿದ್ದೇನೆ. ಈ ಕಾರಣದಿಂದಾಗಿ SGS ಅವರು ಕನ್ನಡಕ್ಕೆ ಹೊಸ ಲೋಕವನ್ನು ಪರಿಚಯ ಮಾಡುವುದು ಸಾಧ್ಯವಾಯಿತು. ಈಗಾಗಲೇ ಹೇಳಿದಾಗೆ ನೆಲಮೂಲ ಸಂಸ್ಕೃತಿಯ ಪರಿಚಯವನ್ನು ಮಾಡೋದಕ್ಕೆ ಸಾಧ್ಯವಾಯಿತು. ಅಲ್ಲಿಯವರೆಗೆ SGS ಬಳಸುವಂತಹ ಕಾವ್ಯದ ಅನೇಕ ಪ್ರತಿಮೆಗಳು ಕನ್ನಡದಲ್ಲಿ ಇರಲಿಲ್ಲ. ಯಾಕೆ ಕನ್ನಡದಲ್ಲಿ ಇರಲಿಲ್ಲ ಅಂದರೆ, ಆ ಸಮುದಾಯಗಳಿಂದ ಆ ಅನುಭವವನ್ನು ಪಡೆದು ಆ ಜೀವನಾನುಭವದಿಂದ ಬಂದವನು ಮಾತ್ರ ಅದನ್ನು ಹೇಳೋದಕ್ಕೆ ಸಾಧ್ಯ ಅನ್ನುವ ನಂಬಿಕೆ ನಮಗೆಲ್ಲ ಏನಿತ್ತು ಅದು ಸತ್ಯವಾದದ್ದು. SGS ಅಂತ ಬರಹಗಾರರು ಕನ್ನಡಕ್ಕೆ ಮೊದಲ ಬಾರಿಗೆ ಕಾಣಿಸಿಕೊಂಡಾಗ. ಆದ್ರಿಂದಲೇ ಅವರು ಸಿಮೆಂಟಿನ ಬಯಕೆಗಳಲ್ಲಿ ಭಸ್ಮವಾದವನೇ ಕಳೆದ ಕೊಳಲಿನ ನನ್ನೊಳಗೆ ಕಾಡುವವನೇ ಹೇಳು. ಅಂದರೆ ನಾನು ಕಳೆದುಕೊಂಡ ಕೊಳಲು ಇದೆಯಲ್ಲ, ಆ ಸಂಗೀತದ ವಾದ್ಯ ಇದೆಯಲ್ಲ, ಕೊಳಲು ಅಂತಲ್ಲ ಯಾವುದೇ ಸಂಗೀತದ ವಾದ್ಯ ಇದೆಯಲ್ಲ, ಆ ಸಂಗೀತದ ವಾದ್ಯ ನನ್ನನ್ನು ಮತ್ತೆ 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 ಕಾಡ್ತಿದೆ. ಆ ಕಾಡುವವನೇ ಹೇಳು ಅನ್ನುವ ಮೊದಲ ಪ್ರಶ್ನೆಯನ್ನು ಅವರು ಕಾವ್ಯಲೋಕಕ್ಕೆ ಹಿಡಿತಾರೆ. ಆ ಹೊತ್ತಿಗೆ ಅಗ್ರಹಾರ ಅವರಾಗಲೇ ಇದನ್ನು ಪ್ರಸ್ತಾಪ ಮಾಡಿದ್ರು. ಏನು ಅಂತ ಅಂದರೆ, ಈ ಸನ್ನಿವೇಶದ ಒಳಗಡೆ ನಮ್ಮ ರಾಜಕಾರಣ ಭ್ರಷ್ಟವಾಗಿತ್ತು, ನಮ್ಮ ರಾಜಕಾರಣಿಗಳು ಭ್ರಷ್ಟರಾಗಿದ್ದರು, ನಮ್ಮ ಧರ್ಮ ಭ್ರಷ್ಟವಾಗಿತ್ತು, ದಾರಿ ತಪ್ಪಿತ್ತು. ಈ ಅನುಭವ ಯಾವ ಲೇಖಕನಿಗೆ ಇರುವುದಿಲ್ಲವೋ ಅವನು ತಾನು ಬರೆಯುವ ಯಾವುದೇ ಸಾಹಿತ್ಯದ ಜೊತೆಗೆ ಮುಖಾಮುಖಿಯಾಗೋದಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ SGS ಹೇಳ್ತಾರೆ, ಭ್ರಷ್ಟ ಧರ್ಮ ದರಿದ್ರ ರಾಜಕಾರಣಗಳ ತವರ್ಮನೆಯಾದ ನಮ್ಮ ಇಂಡಿಯಾ. ಇದು ಸ್ವಲ್ಪ ನಾವು ಬಹಳ ಗಂಭೀರವಾಗಿ ಗಮನಿಸಬೇಕು ಈ ಮಾತನ್ನ. ತವರ್ಮನೆಯಾಗಿರುವ ನಮ್ಮ ಇಂಡಿಯಾದ ಸಂದರ್ಭದಲ್ಲಿ ಸಾಹಿತ್ಯ ಚರ್ಚೆಯು ದೌಲತ್ತಿನ ಒಂದು ಸಂಕೇತವಾಗಿರುವ ಕ್ರೂರ ಅರಿವು ನನಗಿದೆ. ಇದು ಬಹುಶಃ 80ರ ದಶಕದಲ್ಲಿ ಹೇಳಿದ ಮಾತು. ಈ ಕ್ರೌರ್ಯ ಇವತ್ತು ದುಪ್ಪಟ್ಟು, ಮೂರು ಪಟ್ಟು, 100 ಪಟ್ಟಾಗಿದೆ.
ನಾವೆಲ್ಲ ಅಂದ್ಕೊಂಡಿದ್ದು ಶಿಕ್ಷಣ ಹೆಚ್ಚಾದ ಮೇಲೆ ಇಂಥ ಕ್ರೌರ್ಯಗಳು ಕಡಿಮೆ ಆಗ್ತವೆ ಅಂತ ಅಂದ್ಕೊಂಡಿದ್ದು, ದೌರ್ಜನ್ಯಗಳು ಕಡಿಮೆ ಆಗ್ತವೆ ಅಂತ ಅಂದ್ಕೊಂಡಿದ್ದು, ಅಸಮಾನತೆಯ ಚಿಂತನೆ ನಮ್ಮ ಜನರ ಎಲ್ಲರ ತಲೆಗೆ ಬಂದು ಸಮಾನತೆಯ ಆ ಬೀಜಗಳು ಬಿತ್ತನೆ ಆಗ್ತವೆ ಅಂತ ಭಾವಿಸ್ಕೊಂಡಿದ್ದು. ಆದರೆ ದುರ್ದೈವದ ಸಂಗತಿ ಏನು ಅಂದರೆ, ಶಿಕ್ಷಣ ಹೆಚ್ಚಾದಂತೆ ನಮ್ಮೆಲ್ಲ ತಿಳುವಳಿಕೆಗಳು, ಪ್ರಪಂಚವನ್ನೇ ಅರ್ಥ ಮಾಡಿಕೊಳ್ಳುವ ತಿಳುವಳಿಕೆಗಳು ನಮ್ಮ ಕಣ್ಣ ಮುಂದೆ ಬಂದ ಹಾಗೆ ಅಸಮಾನತೆಯ ಕಂದರಗಳು ಕೂಡ ದೊಡ್ಡದಾಗಿ ಬಾಗಿಲು ತೆಗೆದುಕೊಳ್ಳುತ್ತಿರುವ ಸ್ಥಿತಿ ನಿರ್ಮಾಣ ಆಗಿದೆ. ಕವಿಗೆ ಇರುವ ದುಃಖ ಮತ್ತು ಸದಾ ಕವಿ ಜಂಜಾಟ ಮಾಡುತ್ತಿರುವ ಮೌಲ್ಯಗಳು ಈ ದಟ್ಟ ದರಿದ್ರವಾದ ರಾಜಕಾರಣ ಮತ್ತು ಧರ್ಮ. ಇವು 70ರ 40ರ ದಶಕದಲ್ಲಿ ಮಾತ್ರ ಸಂಘರ್ಷವನ್ನು ಉಂಟು ಮಾಡಿದ ಕ್ಷೇತ್ರಗಳಲ್ಲ. ಅತ್ಯಂತ ಆಧುನಿಕವಾಗಿ ಪ್ರಪಂಚೀಕರಣವಾದ ಮೇಲೂ ಕೂಡ ಧರ್ಮ ಮತ್ತು ರಾಜಕಾರಣ ನಿರಂತರವಾದ ಪಾತಾಳಕ್ಕೆ ಇಳಿಯುತ್ತಿರುವುದನ್ನು ನಾವೆಲ್ಲರೂ ಕೂಡ ಕಾಣ್ತಾ ಇದ್ದೇವೆ. ಇವರ ಕಾವ್ಯದ ಅನೇಕ ಸಾಲುಗಳು ಬಹುಶಃ ಇದನ್ನೇ ಹೇಳ್ತಾ ಇದ್ದಾವೆ ಅಂತ ನನಗೆ ಅನಿಸ್ತಾ ಇದೆ. Siddaramaiah ನವರು ಇನ್ನೊಂದು ವಿಶೇಷ ನಾವೆಲ್ಲರೂ ಗಮನಿಸಬೇಕು. ಕವಿಯಾದವನು ಕಾಲಮಾನದ ಓಗವನ್ನು ತಪ್ಪಿಸಿಕೊಳ್ಳುವುದು ಸಾಧ್ಯವಿಲ್ಲ. ಅದು ನವೋದಯ ಕಾಲ ಇರ್ಬೋದು, ನವ್ಯದ ಕಾಲ ಇರ್ಬೋದು, ಪ್ರಗತಿಶೀಲರ ಕಾಲದಲ್ಲಿರ್ಬೋದು, ದಲಿತ ಬಂಡಾಯ ಕಾಲದಲ್ಲಿಯೂ ಅದೇ ಪರಿಸ್ಥಿತಿ ಎಲ್ಲ ಕವಿಗಳ ಮೇಲೆ ಒತ್ತಡ ಏರ್ಪಟ್ಟಿದೆ. ಆಶ್ಚರ್ಯ ಏನು ಅಂದರೆ, ನವೋದಯ ಕಾಲದಿಂದಲೂ ಬರವಣಿಗೆ ಮಾಡುತ್ತಿದ್ದ GSS ಅಂತವರು ದಲಿತ ಬಂಡಾಯ ಕಾವ್ಯದ ಬರವಣಿಗೆಯ ಸಂದರ್ಭಕ್ಕೆ ಅದರ ಒತ್ತಡಕ್ಕೆ ಸಿಕ್ಕಿ ದಲಿತ ಬಂಡಾಯ ಕಾವ್ಯದ ವಸ್ತುವನ್ನು ಇಟ್ಕೊಂಡೇ ಕವಿತೆ ಬರೆದದ್ದನ್ನು ನಮ್ಮ ಕಣ್ಮುಂದೆ ನೋಡ್ತೇವೆ. ಅವರ ಕಾವ್ಯದ ಆ ಓಗದಲ್ಲಿ ಇದೆ. ಇದನ್ನು ನೋಡುವಾಗ Siddaramaiah ನವರು ನವ್ಯ ಸಾಹಿತ್ಯದ ಕಾಲ ಮಸುಕಾಗಿತ್ತು, ದಲಿತ ಬಂಡಾಯ ಕಾವ್ಯದ ಏರುಗತಿಯಲ್ಲಿ ನಡೆಯುತ್ತಿತ್ತು, ಭರಾಟೆಯಲ್ಲಿ ನಡೆಯುತ್ತಿದ್ದ ಕಾಲ ಅದು. 82 ಅಂದರೆ 79ಕ್ಕೆ ಬಂಡಾಯ ಸಾಹಿತ್ಯ ಸಂಘಟನೆ ಉದ್ರಿಕ್ತವಾಗಿ ಆರಂಭ ಆದದ್ದು. 82 ಭರಾಟೆಯಲ್ಲಿದ್ದ ಕಾಲ. ಈ ರೀತಿಯ ಸಾಲುಗಳನ್ನು ಬರೆಯದಿದ್ದರೆ, ಇಕ್ಕಿರ್ಲ ಒದಿರ್ಲ ಅನ್ನೋ ಸಾಲುಗಳನ್ನು ಬರೆಯದಿದ್ದರೆ ಅವನು ಕವಿನೇ ಅಲ್ಲ ಅನ್ನೋ ಕಾಲ ಅದು. ಆಕ್ರೋಶ ಇಲ್ಲದೆ ಕಾವ್ಯ ಇರಕ್ಕೆ ಸಾಧ್ಯವಿಲ್ಲ ಅಂತ ಹೇಳ್ತಿದ್ದ ಕಾಲ. ನೋವು ನಲಿವುಗಳನ್ನು ಹೇಳೋದಿರಲಿ, ನೀವು ನೋವು ನಲಿವುಗಳನ್ನು ಪಕ್ಕಕ್ಕಿಟ್ಟು ವ್ಯವಸ್ಥೆಯ ವಿರುದ್ಧ ಬಹುದೊಡ್ಡ ಹೋರಾಟವನ್ನು, ಬಹುದೊಡ್ಡ ಸಂಘರ್ಷವನ್ನು ಮಾಡಬೇಕಾದದ್ದು ಕಾವ್ಯದ ಬಹಳ ಮುಖ್ಯವಾದ ಜವಾಬ್ದಾರಿ ಅಂತ ಯಾರೂ ಹೇಳಿಕೊಡ್ಬೇಕಾಗಿರಲಿಲ್ಲ. ಆ ರೀತಿಯ ನಂಬಿಕೆ ಎಲ್ಲ ಕವಿಗಳಲ್ಲಿ ಬಂದಿತ್ತು. ನಾನು ಉತ್ತರ ಕರ್ನಾಟಕದ ಒಂದು ಸಾಹಿತ್ಯ ಸಮ್ಮೇಳನಕ್ಕೆ ಹೋಗಿದ್ದೆ, 83 84 ಇರಬೇಕು. 2 ದಿನದ ಸಾಹಿತ್ಯ ಗೋಷ್ಠಿಗಳಲ್ಲಿ 200 ಜನ ಕವಿಗಳು ಭಾಗವಹಿಸಿದ್ದಾರೆ.
ಕವಿಗೋಷ್ಠಿ ಮುಗಿದು ನಡೀತಿರ್ಬೇಕಾದ್ರೆ ದೊಡ್ಡ ಗದ್ದಲ ನಡೀತಿತ್ತು ಪಕ್ಕದಲ್ಲಿ. ನಾನು ಯಾಕೆ ಏನಾಯಿತು ಅಂತ ಕೇಳಿದ್ರೆ, ಇಲ್ಲ ಸರ್, ನಮ್ಮ ಹೆಸರು ಕವಿಗೋಷ್ಠಿಲಿ ಬಿಟ್ಟಿದ್ದಾರೆ ಅಂತ ಗಲಾಟೆ ಮಾಡ್ತಾವ್ರ ಕವಿಗಳೆಲ್ಲ ಅಂದರು. 200 ಜನ ಆದಮೇಲೂ ಕವಿಗಳಿದ್ದಾರೇನೋ ಮಾರಾಯ ಇಲ್ಲಿ ಎಂದೆ. ಇಷ್ಟೊಂದು ಜನ ಕವಿಗಳು ಹೇಗೆ ಸಾಧ್ಯ ಅಂತ ನನಗೆ ಆಶ್ಚರ್ಯ ಆದದ್ದುಂಟು. ಸತ್ಯ ಏನು ಅಂದರೆ, ಆ ಕಾಲದ ಬಂಡಾಯದ ಓಘ ಯಾವ ರೀತಿ ಇತ್ತು ಅಂದರೆ, ಪ್ರತಿ ಮನೆಗೊಬ್ಬ ಕವಿ ಇದ್ದ 70ರ ದಶಕದಲ್ಲಿ. ಒಂದು 10-15 ವರ್ಷ ಬಿಟ್ಟು ಹಿಂತಿರುಗಿ ನೋಡಿದ್ರೆ ಇಡೀ ಉತ್ತರ ಕರ್ನಾಟಕದಲ್ಲಿ ಇಬ್ಬರೋ ಮೂವರ ಕವಿಗಳು ಮಾತ್ರ ಹೆಸರುಗಳು ಉಳಿಸ್ಕೊಂಡಿದ್ದವರು, ಇನ್ನೆಲ್ಲ ತಾವೇ ಎಲಿಮಿನೇಟ್ ಆಗಿಬಿಟ್ಟಿದ್ರು. ಕಾರಣ ಏನು ಅಂದರೆ, ಪ್ರತಿಯೊಬ್ಬ ಕವಿಯಲ್ಲೂ ಒಬ್ಬ ವಿಮರ್ಶಕ ಇರ್ತಾನೆ. ಆ ವಿಮರ್ಶಕ ಹೇಳ್ತಾನೆ, ಅಣ್ಣ ಸಾಕು ನಿಲ್ಸು, ಒಂದು ಕವನ ಸಂಕಲನ ತಂದಿದ್ದೀಯಾ ಅಂತ ಹೇಳ್ತಾನೆ. ಇದೇ ಆಚೆಗೆ ಹೋಗ್ತಾ ಇಲ್ಲ, ಎದ್ದೇಳ್ತಾ ಇಲ್ಲ, ನಿಲ್ಲಿಸ್ಬಿಡಪ್ಪ ಅಂತ ಹೇಳ್ತಾನೆ ಕವಿಗೆ. ಕವಿ ಅಲ್ಲಿಗೆ ನಿಲ್ಲಿಸ್ಬಿಡ್ತಾನೆ. ಹಾಗೆ 200 ಜನ ಕವಿಗಳು ಭಾಗವಹಿಸಿದ ಗೋಷ್ಠಿಯಿಂದ ನಾನು ಕಂಡ 2-3 ಜನ ಉತ್ತರ ಕರ್ನಾಟಕದ ಕವಿಗಳನ್ನು ನೋಡಿದ ಮೇಲೆ ಅನಿಸಿದ್ದು ಕಾವ್ಯದ ಶಕ್ತಿ ಅದು ಅಂತ. ಯಾವುದು ಎಲ್ಲರನ್ನ ಎಲಿಮಿನೇಟ್ ಮಾಡಿ 2-3 ಜನ ಉಳಿಸ್ತದಲ್ಲ, ಅದು ಕಾವ್ಯದ ಶಕ್ತಿ. ಅಂಥ ಕಾಲದಲ್ಲಿ Siddaramaiah ನವರು ನವ್ಯ ಮಾರ್ಗವನ್ನೂ ತ್ಯಜಿಸಿ ಬಂಡಾಯ ಮಾರ್ಗಕ್ಕೂ ಹೆಜ್ಜೆ ಇಡದೆ ತನ್ನದೇ ಮಾರ್ಗವೊಂದನ್ನು ಕಂಡುಕೊಳ್ಳುವುದು ಕಡುಕಷ್ಟದ ಕೆಲಸ. ಅದು ಒಬ್ಬ ಕವಿಗೆ ಸಾಧ್ಯವೇ ಇಲ್ಲ ಅದು. ಆ ಕೆಲಸವನ್ನ ಎಷ್ಟು ನಾಜೂಕಾಗಿ ತಮ್ಮ 15 ಸಂಕಲನಗಳಲ್ಲಿ ಅವರು ಮಾಡಿದ್ದಾರೆ ಅಂದರೆ, ಅದರ ಮೂಲ ದ್ರವ್ಯವೇ ನಮ್ಮ ಗ್ರಾಮೀಣ ಬದುಕಿನ ದಟ್ಟ ಕೃಷಿ ಕುಟುಂಬದ ಪರಿಕರಗಳು. ಇವತ್ತು ಅವರ ಭಾಷೆ ಬಹಳ ದೊಡ್ಡ ಪ್ರಶಂಸೆಯನ್ನು ಎಲ್ಲರಿಂದ ಪಡ್ಕೊಂಡಿದ್ರೆ ಅದು ಕೃಷಿ ಮೂಲವಾದ ಭಾಷಿಕರ ನುಡಿಗಟ್ಟುಗಳು. ಆ ಕೃಷಿ ಮೂಲದ ನುಡಿಗಟ್ಟುಗಳು ಕನ್ನಡ ಕಾವ್ಯ ಲೋಕಕ್ಕೆ ಹೊಸದಾಗಿದ್ದುವು. ಕುವೆಂಪು ಅವರ 2 ಕಾದಂಬರಿಗಳಲ್ಲಿ ಆ ರೀತಿಯ ಭಾಷೆಯ ನುಡಿಗಟ್ಟುಗಳನ್ನು ನೀವು ನೋಡುವುದನ್ನು ಬಿಟ್ಟರೆ ಕಾವ್ಯದಲ್ಲಿ ಆ ರೀತಿಯ ನುಡಿಗಟ್ಟುಗಳು ಒಂದೂ ಕೂಡ ಕನ್ನಡದಲ್ಲಿ ಸಿಗದೇ ಇರತಕ್ಕಂಥದ್ದನ್ನು ನಾನು ಅಭ್ಯಾಸಪೂರ್ಣವಾಗಿ ಈ ಮಾತನ್ನು ಹೇಳ್ತಾ ಇದ್ದೇನೆ. ಆಗ ಬಂದ Siddaramaiah ನವರು ತನ್ನ ಕಾವ್ಯದ ಭಾಷೆ ಪಾರಂಪರಿಕ ಕನ್ನಡ ಕಾವ್ಯದ ಎಲ್ಲರ ಭಾಷೆ, ಗ್ರಾಂಥಿಕ ಭಾಷೆ ಅಲ್ಲ ಅನ್ನೋದನ್ನ ತಾವೇ ಕಂಡುಕೊಂಡ ಸತ್ಯ ಅದು. ಮತ್ತು ಈ ಭಾಷೆಯ ಮೂಲಕ ನಾನು ಹೊಸ ಪದ ಸೃಷ್ಟಿ ಮಾಡಬಲ್ಲೆ, ಅರ್ಥಗಳ ವಿಕಾಸ ಮಾಡಬಲ್ಲೆ, ರೂಪಕ ಚಿತ್ರಗಳನ್ನು ಕಟ್ಟಿಕೊಡಬಲ್ಲೆ, ಈ ಎಲ್ಲ ನಿರ್ಮಾಣ ಸಾಹಿತ್ಯ ನನಗಿದೆ ಅನ್ನುವ ವಿಶ್ವಾಸ ಬರುವುದೇ ಬಹಳ ದೊಡ್ಡ ಆತ್ಮವಿಶ್ವಾಸದ ಕೆಲಸ ಅದು. ಅದು ಅವರಿಗೆ ಬಂದು 15 ಸಂಕಲನಗಳು ಬರುವವರೆಗೆ ಆ ದಾರಿಯಲ್ಲೇ ಮುಂದುವರಿತಾ ಇದ್ದಾರೆ. ಬಹುಶಃ Siddaramaiah ನವರು SGS ಅಂತ ಯಾರಾದರೂ ಹೇಳಿದ್ರೆ ತಕ್ಷಣ ನೆನಪಿಗೆ ಬರೋದು ಗ್ರಾಮೀಣ ಭಾಗದ ಕೃಷಿ ಪರಿಕರಗಳ ಹೂರಣ ಅವರಲ್ಲಿದೆ ಅಂತ ನಾನು ಭಾವಿಸಿದ್ದೇನೆ.
ಅವರ ಇನ್ನೊಂದು ಬಹಳ ಮುಖ್ಯವಾದ ಲಕ್ಷಣವನ್ನು ಗಮನಿಸಿದರೆ ಯಾರಾದರೂ, ಅದು ನಿರಂತರ ಪ್ರಯೋಗಶೀಲತೆ. ಗಾಲ್ಫ್ ಉಬ್ಬಿನ ಮೇಲೆ ಕಾವ್ಯ ಸಂಕಲನ ಬಂದ ಮೇಲೆ ಮತ್ತೆ ಅನೇಕ ಸಂಕಲನಗಳನ್ನು ತಂದರು. ಆ ಪ್ರಯೋಗಶೀಲತೆ ಬರೀ ಅದರಷ್ಟೇ, ಅಲ್ಲಿಗೆ ಮಾತ್ರ ನಿಂತೋಗ್ಲಿಲ್ಲ. ಗ್ರಾಮೀಣ ಪರಿಸರದ ಬದುಕಿನ ಅನಾವರಣವನ್ನು ಮಾಡ್ಬೋದು, ನನ್ನ ಕಾವ್ಯದ ಗುರಿ, ಅದನ್ನು ಮಾಡಿದ್ಮೇಲೆ ಮುಗೀತು, ನನಗಿನ್ನೇನು ಮುಂದೆ ಬರೆಯೋದು ಕೆಲಸ ಇಲ್ಲ ಅಂತ ಅನಿಸ್ಲಿಲ್ಲ ಅವರಿಗೆ. ಆ ಪ್ರಯೋಗಶೀಲತೆ ಎಲ್ಲಿಯವರೆಗೆ ಹೋಯಿತು ಅಂದರೆ, ಸದಾ ತಲ್ಲಣಗಳನ್ನು ಮೈಗೂಡಿಸಿಕೊಂಡು, ಮೈಗೆ ಹೊದ್ದುಕೊಂಡು ಅವರು ಕಾವ್ಯ ಬರೆಯೋದನ್ನು ಆರಂಭ ಮಾಡಿದ್ರು. ಹಾಗೆ ವಚನಗಳ ಬಂಧ ಮತ್ತು ಭಾಷೆಯನ್ನು ತನ್ನ ಕಾವ್ಯದ ಜೀವಾಳವನ್ನಾಗಿ ಮಾಡಿಕೊಂಡರು. ಕನ್ನಡದಲ್ಲಿ ವಚನಗಳನ್ನು ಆಸಕ್ತಿದಾಯಕವಾಗಿ ಅಧ್ಯಯನ ಮಾಡಿದ ಯಾರಿಗೂ ಭಾಷೆಯ ಬರ ಬರೋದಿಲ್ಲ, ಸಾಧ್ಯವೇ ಇಲ್ಲ. ನೀವು ಪಂಪನನ್ನು ಓದದೇ ಇದ್ರು, ರನ್ನ ಜನ್ನರನ್ನು ಓದದೇ ಇದ್ರು, ವಚನಗಳನ್ನು ಆಸಕ್ತಿದಾಯಕವಾಗಿ ಅಧ್ಯಯನ ಮಾಡಿದ್ರೆ ಕನ್ನಡ ಭಾಷೆಯ ವೈವಿಧ್ಯ ಮತ್ತು ಕನ್ನಡ ಭಾಷೆಯ ಅಸಲಿತನ ನಿಮಗೆ ವಚನಗಳಲ್ಲಿ ಸಿಗ್ತದೆ ಅಂತ ನಾನು ನಂಬಿದ್ದೇನೆ. ಇದನ್ನು ಕನ್ನಡದಲ್ಲಿ ಒಂದು 2-3 ಜನ ಮಾಡಿದ್ದಾರೆ. ಅದನ್ನು ಬಂಜಗೆರೆ ಬರೆದಿದ್ದಾರೆ. ಒಂದು ನಮ್ಮ ಶಿವಪ್ರಕಾಶು, ಎರಡನೇದು SG Siddaramaiah ನವರು, ಮೂರನೇದು ನಮ್ಮ KB Siddaiah. Shivaprakash ಅವರು ಅನುಭವವನ್ನು ಕಾವ್ಯದ ಜೀವಾಳವನ್ನಾಗಿ ಮಾಡಿಕೊಂಡವರು. ಆದರೆ ಅನುಭವದ ಕಾವ್ಯವನ್ನು ಬರೆಯುತ್ತಲೇ ಕಮ್ಯುನಿಸ್ಟ್ ಕಾವ್ಯವನ್ನು ಅದರ ಜೊತೆಗೆ ಸೇರಿಸಿ ಬರೆದ ಶಕ್ತಿ ಇದ್ದ ಕವಿ ಶಿವಪ್ರಕಾಶ್, ಯಾವ ಅನುಮಾನವೂ ಇಲ್ಲ ಇದರಲ್ಲಿ. ಹಾಗೆ Siddaramaiah ನವರು ತನ್ನ ಗ್ರಾಮೀಣ ಭಾಗದ ಭಾಷೆಯ ಜೊತೆಗೆ ಜನಪದದ ಭಾಷಾ ಸಮೃದ್ಧಿಯನ್ನು ಬಳಸಿಕೊಂಡು ವಚನಗಳಿಂದ ಅನೇಕ ಸಂಗತಿಗಳನ್ನು ತನ್ನ ಒಡಲಿಗೆ ತುಂಬಿಕೊಂಡು ಕಾವ್ಯ ರಚನೆ ಮಾಡುವ ಪ್ರಯತ್ನವನ್ನು ತುಂಬ ಪ್ರಜ್ಞಾಪೂರ್ವಕವಾಗಿ ಮಾಡಿದ್ದಾರೆ ಅಂತ ನನಗನ್ನಿಸ್ತದೆ. ವಚನದೊಳಗಣ ಹೂರಣವನ್ನು ಆಧುನಿಕ ಕಜ್ಜಾಯದೊಳಗಿಟ್ಟು ತರಾವರಿ ಎಣ್ಣೆಗಳಲ್ಲಿ ಬೇಯಿಸಿರುವ ಹೊಸ ಚಿಂತನಾ ಕ್ರಮ Siddaramaiah ನವ್ರದ್ದು ಅಂತ ನನಗೆ ಇವತ್ತು ಅನಿಸೋದು. ಆ ವಚನಗಳ ಹೂರಣ ಇದೆಯಲ್ಲ, ಅತ್ಯಂತ ಆ ಹೂರಣ ಎಂಥದ್ದು ಅಂದರೆ ಕನ್ನಡಕ್ಕಷ್ಟೇ ಅಲ್ಲ, ಇಡೀ ಭಾರತೀಯ ಎಲ್ಲ ಪ್ರಾದೇಶಿಕ ಭಾಷೆಗಳಿಗೆ ಅಗತ್ಯವಾಗಿ ಬೇಕಾದಂಥ ಹೂರಣ ನಮ್ಮ ವಚನಗಳಲ್ಲಿದೆ. ಅದನ್ನು Siddaramaiah ನವರು ಬಿಡಲಿಲ್ಲ. ತಮ್ಮ ಕೃಷಿ ಪರಿಕರಗಳನ್ನು ಮಾತ್ರ ಇಟ್ಕೊಳ್ಳಿಲ್ಲ, ಕೃಷಿ ಭಾಷಾ ಬಂಧವನ್ನು ಮಾತ್ರ ಬಳಸಲಿಲ್ಲ. ಆ ವಚನಗಳ ಹೂರಣವನ್ನು ಎತ್ಕೊಂಡು, ನಾನು ಯಾಕೆ ಅದನ್ನು ಆಧುನಿಕ ಕಜ್ಜಾಯ ಅಂತ ಹೇಳಿದೆ ಅಂದರೆ, ಆಧುನಿಕ ಕಾವ್ಯ ರಚನಾ ಕ್ರಮದಲ್ಲಿ ಅದನ್ನು ತರಾವರಿ ಎಣ್ಣೆಗಳಲ್ಲಿ ಬೇಯಿಸಿದ ಚಿಂತಕ ಅಂತ ಯಾಕೆ ಹೇಳ್ತಿದ್ದೀನಿ ಅಂದರೆ, ಎಣ್ಣೆ ಇವತ್ತು ನೂರಾರು ಥರ ಬಂದಿದೆ. ಇದು ಪರಿಶುದ್ಧವಾದ ಎಣ್ಣೆ, ಇದರಲ್ಲಿ ಕೊಲೆಸ್ಟ್ರಾಲ್ ಇಲ್ಲ ಅಂತೆಲ್ಲ ಹೇಳೋರು ಇದಾರಲ್ಲ, ಅದೆಲ್ಲವನ್ನ ಮೀರಿದ ಆ ಪಾಕವನ್ನು ತಯಾರು ಮಾಡಿ ಕಾವ್ಯ ರಚನೆ ಮಾಡೋದಿದೆಯಲ್ಲ, ಇದು ಮಹತ್ವದ ಹೆಜ್ಜೆ. ಆ ಹೆಜ್ಜೆಗಾಗಿ Siddaramaiah ನವರು ಕನ್ನಡದಲ್ಲಿ ಬಹಳ ಮುಖ್ಯರಾಗ್ತಾರೆ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ನಾವೆಲ್ಲರೂ ಹೇಳ್ತಾ ಇದ್ದೀವಿ ಅವರನ್ನು ದೇಸಿ ಮಾರ್ಗದ ಕವಿ, ದೇಸಿ ಮೂಲದ ಕವಿ ಅಂತ ಹೇಳ್ತಾ ಇದ್ದೇವೆ. ಶರಣರ ಅನುಭವದ ನುಡಿಗಟ್ಟಿನಲ್ಲಿ ಶರಣರಿಗೆ ಒಂದು ಅನುಭವ ಇದೆ. ಅದೆಂಥದ್ದು ಅಂದರೆ, ದೈವದ ಬಗೆಗೆ ನಂಬಿಕೆಯೂ ಇಲ್ಲ, ದೈವವಿಲ್ಲದೆಯೂ ಇಲ್ಲ ಅನ್ನುವ ಭಾವ. ಅದು ಅನುಭವವೇ ಆ ಥರದ್ದು. ಶಿವಪ್ರಕಾಶ್ ಅದಕ್ಕೆ ಅನುಭವದಲ್ಲೂ ಕೈ ಆಡ್ತಾರೆ, ಕಮ್ಯುನಿಸ್ಟ್ ಸಿದ್ಧಾಂತದಲ್ಲೂ ಕೈ ಹಾಕ್ತಾರೆ. ಆ ಅನುಭವ ಒಂದು ರೀತಿ ಕಮ್ಯುನಿಸ್ಟ್ ಸಿದ್ಧಾಂತದ ಪಕ್ಕದ್ದೇ. ಅದಕ್ಕೆ ಬಹಳ ದೊಡ್ಡ ದೈವ ಪ್ರೇರಣೆ ಅಂತ ಯಾರಾದರೂ ತಿಳ್ಕೊಂಡಿದ್ರು ತಪ್ಪದು. ಆ ದೈವ ಪ್ರೇರಣೆ ಎಲ್ಲಿಯೂ ಕೆಲಸ ಮಾಡೋದಿಲ್ಲ ಅವರ ಅನುಭವದಲ್ಲಿ. Siddaramaiah ಕೂಡ, Siddaramaiah ನವರ ಅನುಭವ ಜೋಗಿಗಳಲ್ಲಿ ಕಾಣ್ತದೆ, ಜಂಗಮರಲ್ಲಿ ಕಾಣ್ತದೆ. ಈ ಜೋಗಿ ಜಂಗಮರು ಯಾಕೆ ನಿರಂತರವಾಗಿ ಕಾಡ್ತಾರೆ ಅಂತ ಅಂದರೆ, ಬುದ್ಧನಷ್ಟೇ ಯಾರು ಬೌದ್ಧ ಸಾಹಿತ್ಯವನ್ನು ಓದ್ಕೊಂಡಿರ್ತಾರೆ ಅವರಿಗೆ ಬುದ್ಧ ಎಷ್ಟು ತೀವ್ರವಾಗಿ ಕಾಡ್ತಾನೆ, ಆ ಬೌದ್ಧ ಸಾಹಿತ್ಯವನ್ನು ಓದದೆ ಅಥವಾ ಅದರ ಸಹವಾಸಕ್ಕೆ ಹೋಗದೆ ಇರೋರು ನಮ್ಮ ಪೂರ್ವಿಕರೆಲ್ಲರೂ ಜೋಗಿ ಜಂಗಮರ ಸಹವಾಸಕ್ಕೆ ಬೀಳ್ತಾರೆ. ಅವರಿಗೆ ಇರುವ ಧರ್ಮದ ಬಗೆಗಿನ ನಂಬಿಕೆ ಹೊರಟೋಗಿರ್ತದೆ. ಆ ಧರ್ಮ ಭ್ರಷ್ಟ ಅನ್ನೋದು ತಿಳುವಳಿಕೆಗೆ ಬಂದ್ಬಿಟ್ಟಿರ್ತದೆ. ಈ ರಾಜಕಾರಣ ಭ್ರಷ್ಟವಾಗಿದೆ ಅನ್ನೋ ತಿಳುವಳಿಕೆ ಬಂದಿರ್ತದೆ. ಹಾಗಾದರೆ ಅನ್ಯ ಮಾರ್ಗಗಳೇನು ಅಂದರೆ, ನೀವು ಪಾರಂಪರಿಕ ಭಾರತೀಯ ಮೂಲದ ಧಾರ್ಮಿಕ ಪರಂಪರೆಗೆ ಹೋಗೋದಕ್ಕೆ ಸಾಧ್ಯ ಇಲ್ಲ. ಅದು ಮನುಷ್ಯನನ್ನು ಹಿಂಸಿಸುವ ಮತ್ತು ದ್ವೇಷಿಸುವ ಬಹುದೊಡ್ಡ ಮಾರ್ಗ ಅದು. ಹಾಗಾದರೆ ಅವನು ಎಲ್ಲಿಗೆ ಹೋಗಬೇಕು ಆ ಕವಿ? ಅವನ ಮುಂದಿನ ಮಾರ್ಗ ಏನು ಅಂದರೆ, ಈ ಜೋಗಿ ಜಂಗಮರ ಜೊತೆಗೆ ಅವನು ಹೆಜ್ಜೆ ಹಾಕೋದನ್ನು ಕಲಿತಾನೆ. ಈ ಜೋಗಿ ಜಂಗಮರ ಹೆಜ್ಜೆ ಹೇಗಿರುತ್ತೆ ಅಂದರೆ, ಇಲ್ಲಿಯೂ ಇರಲಾರೆ, ಅಲ್ಲಿಗೂ ಹೋಗಲಾರೆ. ಅದು ಅವರ ಪರಿಸ್ಥಿತಿ. ಎಲ್ಲ ನಿಜ ಕವಿಗಳ ಪರಿಸ್ಥಿತಿಯೂ ಇದೆ. ಅವನು ಇಲ್ಲಿಯೂ ಇರಲಾರ, ಅಲ್ಲಿಯೂ ಹೋಗಲಾರ. ಯಾಕೆ ಅಲ್ಲಿಗೆ ಹೋಗಲಾರ ಅಂದರೆ, ಅವನು ಅಪ್ಪಟ ಆಧುನಿಕತೆಯನ್ನು ಅಪ್ಪಿಕೊಳ್ಳುವುದು ಸಾಧ್ಯವಾಗೋದಿಲ್ಲ ಅವನಿಗೆ. ಅಪ್ಪಟ ಆಧುನಿಕತೆಯ ಅನೇಕ ಸವಲತ್ತುಗಳು ಇದ್ರೂ ಕೂಡ ಇದು ಎಲ್ಲೋ ಏನೋ ಮನುಷ್ಯನನ್ನು ತೊಂದರೆ ಮಾಡ್ತದೆ ಅಂತ ಅನ್ನೋ ಅನಿಸಿಕೆ ಅವನಿಗೆ ಯಾವಾಗಲೂ ಕಾಡ್ತಿರ್ತದೆ. ಆದರೆ ತನ್ನ ಹಿಂದಿನ ಪರಂಪರೆ ಇದೆಯಲ್ಲ, ಅದು ಭ್ರಷ್ಟಗೊಂಡ ಪರಂಪರೆ. ಹಾಗಾದ್ರೆ ನನ್ನ ಗತಿ ಏನು ಅಂದರೆ, ಈ ಜೋಗಿ ಎರಡನ್ನೂ ಬ್ಯಾಲೆನ್ಸ್ ಮಾಡಿಕೊಂಡು ಹೆಜ್ಜೆ ಇಡ್ತಿದ್ದನಲ್ಲ ತಂತಿಯ ನಡಿಗೆ, ಆ ತಂತಿಯ ನಡಿಗೆ ಮೇಲೆ ನಡೆಯುವುದು ಜೋಗಿತನ ಮತ್ತು ಜಂಗಮತನ. ಜಂಗಮ ಅನ್ನೋದು ಬರೀ ಸುತ್ತಾಟ ಅಲ್ಲ, ಅದು ಒಂದು ಸಣ್ಣ ತಂತಿಯ ಮೇಲೆ ಜೀವನವನ್ನು ಹೊಯ್ದಾಟದಂತೆ ಬೀಳದಂತೆ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋದಿದೆಯಲ್ಲ, ಅದು ಜಂಗಮತನ. ಆ ಜಂಗಮತನವನ್ನು ಯಾವ ಕವಿ ಆವಾಹನೆ ಮಾಡ್ಕೊಂಡು ಕೆಲಸ ಮಾಡ್ತಾನೆ ಅವನು ಕಾವ್ಯವನ್ನು ಭೇದಿಸಬಲ್ಲ, ಕಾವ್ಯ ಕ್ಷೇತ್ರದಲ್ಲಿ ನಿಲ್ಲಬಲ್ಲ ಅನ್ನುವುದನ್ನು ನಾವು ಬಹಳ ಶರಣರ ನುಡಿಗಟ್ಟುಗಳಲ್ಲಿ ನೋಡಿದ್ದೇವೆ. ಅದು ಯಾವಾಗಲೂ ಈ ನುಡಿಗಟ್ಟುಗಳು ಮತ್ತು ಈ ಜೋಗಿತನ, ಜಂಗಮತನ ವರ್ತಮಾನದ ಕ್ರೂರ ಸತ್ಯಗಳಿಗೆ ಕುರುಡಾಗುವುದಿಲ್ಲ. ಆದ್ರಿಂದಲೇ Siddaramaiah ನವರು ಪ್ರಜಾಪ್ರಭುತ್ವದ ಎಲ್ಲ ಸವಲತ್ತುಗಳು ಬೇಕು, ಆ ಪ್ರಜಾಪ್ರಭುತ್ವ ಸಾರ್ಥಕವಾಗಿರಬೇಕು ಅಂತ ಹೇಳ್ತಾರೆ. ಅದರ ಜೊತೆಯಲ್ಲಿ ಜೋಗಿ ಜಂಗಮರ ಜಾಡು ಮಾತ್ರ ಈ ಪ್ರಜಾಪ್ರಭುತ್ವವನ್ನು ಗಟ್ಟಿಗೊಳಿಸಬಲ್ಲದು ಅನ್ನೋ ನಂಬಿಕೆಯನ್ನು ಇಡ್ತಾರೆ. ಈ ಜೋಗಿ ಜಂಗಮರ ನಾಡು ಗಟ್ಟಿಯಾಗಿರೋದು ಈ ಸಾಲಿನಲ್ಲೇ ನಾವು ಸಿದ್ದಯ್ಯನವರನ್ನ ನೋಡಿದಾಗ ಅನಿಸ್ತದೆ, ಸಿದ್ದಯ್ಯ ಮತ್ತೆ ತನ್ನ ಕುಲಮೂಲಕ್ಕೆ ಹೋದರು. ಆದಿಜಾಂಬವ ಮುನಿಯ ಎಲ್ಲ ಸಾಧ್ಯತೆಗಳನ್ನು ಪರಿಶೀಲನೆ ಮಾಡಿ ಇವತ್ತಿನ ಆ ಸಮುದಾಯದ ಸಮಸ್ಯೆಗಳಿಗೆ ಪರಿಹಾರ ಅಲ್ಲಿ ಇದೆಯೇ ಅಂತ ಹೇಳಿ ಪರಿವೀಕ್ಷಣೆ ಮಾಡುವ ಕೆಲಸವನ್ನು ಮಾಡಿದ್ರು. ಸಿದ್ದಯ್ಯನವರ ಎಲ್ಲ ಕಾವ್ಯ ಒಬ್ಬನೇ ಒಬ್ಬ ಜೋಗಿ ಅಥವಾ ಅವರ ಸಂತ ಅಥವಾ ಆ ಕುಲಮೂಲದ ಗುರು ಹೇಳಿದ ದಾಖಲೆಗಳಂತೆ ಕಾಣುತ್ತದೆ. ಆದರೆ ಆ ದಾಖಲೆಗಳು ಆ ಹೊತ್ತಿನ ಸತ್ಯಗಳನ್ನು ಹೇಳ್ತದೆ. ಎಂಥ ಸತ್ಯ ಹೇಳ್ತಿರ್ತದೆ ಅದು ಅಂದರೆ, ಇಡೀ ಭೂಮಿಗೆ ಮೊದಲು ಹುಟ್ಟಿದವನು ನಾನು ಆದಿಜಾಂಬವ ಮುನಿ ಅಂತ ಹೇಳ್ತದೆ. ಆದರೆ ಇವತ್ತು ಅತ್ಯಂತ ತುತ್ತ ತುದಿ ಕೊನೆಯಲ್ಲಿರುವ ಸಮುದಾಯ ಆಗಿದೆ. ಯಾಕೆ ಅಂದರೆ ಅವನ ಹತ್ರ ಉತ್ತರ ಇಲ್ಲ. ಇದು ಕವಿಗೆ ಮಾತ್ರ ಹೊಳಿತದೆ. ಜಗತ್ತಿಗೆ ಮೊದಲು ಹುಟ್ಟಿದವನು ಕಟ್ಟ ಕಡೆಯಲ್ಲಿ ನಿಂತು ಭಿಕ್ಷೆ ಬೇಡುವ ಸ್ಥಿತಿಗೆ ಬರೋದಕ್ಕೆ ಕಾರಣ ಏನು ಅಂದರೆ ಕವಿಗೆ ಮಾತ್ರ ಅರ್ಥ ಆಗ್ತದೆ. ಆ ಶೋಧನೆಯೇ ಸಿದ್ದಯ್ಯನವರ ಕಾವ್ಯ. ಶಿವಪ್ರಕಾಶ್ ಅವರ ಕಾವ್ಯ ಇನ್ನೊಂದು ರೀತಿಯದ್ದು. ಆದ್ದರಿಂದ ಈ ಕವಿ SGS ಅವರು ಎಲ್ಲ ಚಳುವಳಿಗಳಿಂದ ತನಗೆ ಬೇಕಾದ್ದನ್ನು ಅರಗಿಸಿಕೊಳ್ಳುತ್ತಾ ತನ್ನತನದ ದೇಶಿ ಕೃತಿಗಾಗಿ ದೇಸಿ ಕೃಷಿಯನ್ನು ನಿರಂತರವಾಗಿ ಮಾಡಿಕೊಂಡು ಬಂದಿರುವುದನ್ನು ನಾವು ಕಾಣ್ತೇವೆ. ಇವರ ಬರವಣಿಗೆ ಇನ್ನೊಂದು ಮುಖ್ಯವಾದ ಗುಣವನ್ನು ಕೂಡ ನಾನು ಗಮನಿಸಿದ್ದೇನೆ. ನನಗನ್ನಿಸ್ತದೆ, ದೇಸಿತನ ಇದೆಯಲ್ಲ, ಕುಲಮೂಲದ ಆ ವಾಂಛೆ ಇದೆಯಲ್ಲ, ಅದು ಸ್ತ್ರೀಯರನ್ನು ಯಾವತ್ತೂ ಗೌರವದಿಂದ ಕಾಣುವ ಸಂಸ್ಕೃತಿ ಅದು. ಇವರಲ್ಲಿ ಬರುವ ಎಲ್ಲ ಸ್ತ್ರೀಯರು, ಅತ್ತೆ, ಅವ್ವ, ನಾದಿನಿ ಎಲ್ಲರೂ ಜೋಗತಿಯರು, ಅವರೆಲ್ಲರೂ ಭಾರತೀಯ ನಿಜಮೂಲದ ಸ್ತ್ರೀ ಸಂವೇದನೆಯುಳ್ಳ ವ್ಯಕ್ತಿತ್ವಗಳು. ನಂಜುಂಡಸ್ವಾಮಿಯವರು ಒಂದು ಮಾತು ಹೇಳ್ತಿದ್ರು, ಮಹಿಳೆಯರ ಸಮ್ಮೇಳನ ಮಾಡುವಾಗ ಅವರೊಂದು ಮಾತೇನು ಹೇಳ್ತಿದ್ರು ಅಂದರೆ, ನಮ್ಮ ಮಹಿಳಾ ಸಂವೇದನೆ ಅಂದರೆ ಏನು ಗೊತ್ತೇಂದ್ರಿ, ಬ್ರಾಲೆಸ್ ಅಂಥವರ ಪ್ರತಿನಿಧಿಗಳು ನಾವು ಅಂತ ಹೇಳೋರು. ನಮಗೆ ಅದರ ತಂಟೆ ತಕರಾರಿಲ್ಲ, ಸಹಜ.
ಮಾನವತ್ವಕ್ಕೆ ತುಡಿಯುವವರು ನಾವು, ಆ ಸ್ತ್ರೀವಾದ ನಮ್ಮದು ಅಂತ ಹೇಳೋರು. MD ನಂಜುಂಡಸ್ವಾಮಿಯವರು ಹೇಳಿದ ಮಾತನ್ನು ನಾನು ಖುದ್ದು ಕೇಳಿರೋನು. Siddaramaiah ನವರು ಬಹುತೇಕ ಅದೇ ಚಿಂತನೆಯ ಸ್ತ್ರೀಯತ್ವವನ್ನು ತಮ್ಮೆಲ್ಲ ಕಾವ್ಯಗಳಲ್ಲಿ ಬರುವ ಮಹಿಳೆಯರ ಪರವಾಗಿಯೂ ಮಾತನಾಡುವುದನ್ನು ಕಾಣ್ತೇವೆ. ಆದ್ದರಿಂದ ಕಾವ್ಯದ ಸ್ತ್ರೀಲೋಕ ಕೂಡ ತಳ ಸಮುದಾಯಗಳ ಅವ್ವ ಅಜ್ಜಿಯರೇ ಹೊರತು ನಾವು ಹುಡುಗಿಯರೇ ಹೀಗೆ ಅಲ್ಲ ಅವರು, ನಾವು ಅಜ್ಜಿಯರೇ ಹೀಗೆ, ನಮ್ಮ ಕಾಲದ ಪರಿಸ್ಥಿತಿ ಹೀಗೆ, ಆದರೆ ನಾವು ಯಾರಿಗೂ ಕಡಿಮೆ ಇಲ್ಲ, ಅದು ಅವರ ಚಿಂತನೆ. ಆ ಸ್ವಾಭಿಮಾನ ಇದೆಯಲ್ಲ, ನಾವು ಯಾರಿಗೂ ಕಡಿಮೆ ಇಲ್ಲ, ಆಧುನಿಕ ಮಹಿಳೆಗಿಂತಲೂ ನಾನೊಂದು ಹೆಜ್ಜೆ ಮುಂದೆ ಅಂತ ಹೇಳುವ ನಮ್ಮ ಅಜ್ಜಿ ಇದ್ದಾಳಲ್ಲ, ಅವಳ ವ್ಯಕ್ತಿತ್ವ ಸ್ತ್ರೀವಾದಿ ಚಿಂತನೆಯ ವ್ಯಕ್ತಿತ್ವಕ್ಕಿಂತಲೂ 10 ಮಾರು ದೂರವಿದೆ ಅಂತ ಭಾವಿಸಿರುವವನು ನಾನು. ಆ ದಾರಿಯಲ್ಲಿ Siddaramaiah ನವರ ಕಾವ್ಯಲೋಕ ಹೋಗಿದೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಆದ್ದರಿಂದ ಅವರ ಅನುಭಾವಿಗಳು ಮಡಿವಂತರಲ್ಲ, ಲೌಕಿಕ ಜೀವಿಗಳು, ಆದರೆ ಅಲೌಕಿಕರಲ್ಲ. ಲೌಕಿಕದಲ್ಲಿ ಏನೆಲ್ಲ ಆಗಬೇಕು, ಯಾವ ನ್ಯಾಯ ಸಿಗಬೇಕು, ಯಾರಿಗೆ ನ್ಯಾಯ ಸಿಗಬೇಕು, ಅದೆಲ್ಲವನ್ನು ಪ್ರತಿಪಾದನೆ ಮಾಡೋರು ಅನುಭಾವಿಗಳು. ಅನುಭಾವಿ ಅಂದ ತಕ್ಷಣ ಈ ಲೋಕಕ್ಕೆ ಸಂಬಂಧವೇ ಇಲ್ಲ, ಏನು ಅನ್ಯಾಯ ನಡೆದ್ರು ನಿಮಗೆ ಸೇರಿದ್ದು, ನಾನು ಬರೀ ನ್ಯಾಯ ಹೇಳ್ಕೊಂಡು ಅಡ್ಡಾಡೋನು ಅಂತ ಅಲ್ಲ. ಅದು ನಿಜವಾದ ಅನುಭಾವಿ ಲೋಕದ ಸತ್ಯಗಳಿಗೆ, ನ್ಯಾಯಗಳಿಗೆ, ಧರ್ಮನಿಷ್ಠತೆಗೆ, ಇವೆಲ್ಲಕ್ಕೂ ತಾನು ಪ್ರತಿಕ್ರಿಯಿಸುವವನೇ ನಿಜವಾದ ಅನುಭಾವಿ. ಅದು ವಚನಕಾರರಲ್ಲಿ ಅನೇಕರಲ್ಲಿ ಈ ಅನುಭವದ ಗುಣಗಳು ಕಾಣ್ತೇವೆ ನಾವು. ಅವರು ಸತ್ಯವನ್ನು ಪ್ರತಿಪಾದನೆ ಮಾಡುತ್ತಲೇ ಮೂಢನಂಬಿಕೆಗಳಿಗೆ ತಮ್ಮನ್ನು ಒಡ್ಡಿಕೊಳ್ಳೋದಿಲ್ಲ. ನೀವೆಲ್ಲ ಮಾಡ್ತಿರೋದು ಸರಿ ಅಂತ ಹೇಳೋದಿಲ್ಲ, ನಿಮ್ಮ ಜೊತೆಗೆ ನಾನು ಇದ್ದೇನೆ ಅಂತ ಹೇಳೋದಿಲ್ಲ, ಆದರೆ ನಾನು ಇಂಥ ಅನುಭಾವಿಗಳ ಜೊತೆ ಇದ್ದೇನೆ ಅಂತ ಹೇಳ್ತಾರೆ. ಈ ರೀತಿಯ ಕಾವ್ಯ ಕಟ್ಟುವ ಕ್ರಿಯೆ ನಿರಂತರವಾಗಿ ತನ್ನ ಜೀವನದ ಆರಂಭದಿಂದ ಕೊನೆಯವರೆಗೆ ನಿರಂತರವಾಗಿ ನಡೆಸಿಕೊಂಡು ಬರುವ ಕ್ರಿಯೆ ಕಾವ್ಯ ಬರೆಯುವವರಿಗೆ ಗೊತ್ತಿದೆ ಅದರ ಕಷ್ಟ ಏನು ಅಂತ. ಬಹಳ ಜನರಿಗೆ ಆಗೋದಿಲ್ಲ. ಆದರೆ ಕೆಲವೇ ಕೆಲವರು ಆ ರೀತಿಯ ನಿರಂತರ ಕಾವ್ಯ ಕಟ್ಟುವ ಕ್ರಿಯೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಬರ್ತಾ ಇರೋದು ಒಬ್ಬ ಕವಿಯ ನಿಜವಾದ ಲಕ್ಷಣ. ಮತ್ತು ಕೊನೆಯವರೆಗೂ ನಾನು ಏನನ್ನಾದರೂ ಈ ಸಮಾಜಕ್ಕೆ, ಈ ಅನ್ಯಾಯಕ್ಕೆ, ಈ ಅಸಮಾನತೆಗೆ ನನ್ನ ಕಾಣಿಕೆಯನ್ನು ಕೊಡಬೇಕು ಅಂತ ಬಯಸುವವನೇ ನಿಜವಾದ ಕವಿ ಮತ್ತು ಲೇಖಕ. ಅಂತಹ ಕೆಲಸವನ್ನು Siddaramaiah ನವರು 4 ದಶಕಗಳಿಂದ ನಿರಂತರವಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅವರ ಕಾವ್ಯದ ಮೌಲ್ಯಗಳು ಮಾನವೀಯತೆಯ ದೂರಗಾಮಿ ಚಿಂತನೆ ಇದ್ದರೂ ಆ ಕಟ್ಟುವ ಒಂದೊಂದು ಮೆಟ್ಟಿಲುಗಳಲ್ಲಿ ತನ್ನ ಪೂರ್ವಿಕರ ಕಲ್ಲನ್ನು ಹೆಡೆದು ಆ ಕಲ್ಲುಗಳನ್ನು ಕೆತ್ತಿ ಆ ಗುರಿಯನ್ನು ಮುಟ್ಟುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಆದ್ದರಿಂದ Siddaramaiah ನವರು ಕನ್ನಡದ ಮಟ್ಟಿಗೆ ಬಹಳ ವಿಶಿಷ್ಟತೆಯಿಂದ ಕೂಡಿದ ಕವಿ. ಕನ್ನಡದ ಕಾವ್ಯ ಈ ದಾರಿಯಲ್ಲಿ ಕನ್ನಡ ಕಾವ್ಯದ ಕಾವ್ಯ ಮೀಮಾಂಸೆಯ ಮಾತುಗಳನ್ನು, ತತ್ವಗಳನ್ನು ಮೈಗೂಡಿಸಿಕೊಂಡು ಹೊಸ ನನ್ನತನವನ್ನು ಮೆರೆಯಬಹುದೇ ಅನ್ನುವ ಸಂಶೋಧನೆ ಮತ್ತು ಹುಡುಕಾಟದಲ್ಲಿ ತೊಡಗಿಕೊಂಡವರು. ಆದ್ದರಿಂದ ಇವರ ಕಾವ್ಯದ ಅಧ್ಯಯನ ಎರಡು ಮೂರು ದೃಷ್ಟಿಗಳಿಂದ ಬಹಳ ಮಹತ್ವದ್ದು ಅಂತ ನನಗೆ ಅನ್ನಿಸ್ತದೆ. ಆ ಮಹತ್ವದ ಕಾರಣದಿಂದಾಗಿಯೇ Siddaramaiah ನವರನ್ನು ಕುರಿತು ಇವತ್ತು ನಡೆಸುತ್ತಿರುವ ಮುಂದಿನ ಗೋಷ್ಠಿಗಳಲ್ಲಿ ಅವರ ಗದ್ಯ ಕುರಿತು, ಕಾವ್ಯ ಕುರಿತು, ನಾಟಕ ಕುರಿತು ಅನೇಕ ವಿದ್ವಾಂಸರು ಮಾತನಾಡುವವರಿದ್ದಾರೆ. ನಾನು ಇನ್ನೂ ಹೆಚ್ಚು ಲಂಬಿಸದೆ ನನ್ನ ಮಾತುಗಳನ್ನು ಕೇಳಿದ ತಮ್ಮೆಲ್ಲರಿಗೆ ನಾನು ನಮಸ್ಕಾರಗಳನ್ನು ಹೇಳಿ ಮಾತನ್ನು ಮುಗಿಸ್ತೇನೆ.